ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರ, ನನ್ನ ವಿಡಿಯೋದಲ್ಲಿ KTET 2024-ಜೂನ್ 31 ನೀವೆಲ್ಲ ಏನು ಎಕ್ಸಾಮ್ ಬರೆದಿರೋ ಅದಕ್ಕೆ ಈಗ ಅಫಿಷಿಯಲ್ ಕೀ ಆನ್ಸರ್ಸ್ ಅಂದರೆ ಅಧಿಕೃತ ಕೀಲಿ ಉತ್ತರಗಳನ್ನು ಪ್ರಕಟಿಸುವಂತಹ ದಿನಾಂಕವನ್ನು ನಿಗದಿಪಡಿಸಲಾಗಿದ್ದು, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ನಿಮ್ಗೆ ಈಗಾಗಲೇ ತಿಳಿದಿರುವಂತೆ ನೀವು ಈಗಾಗಲೇ ಜೂನ್ 30ರಂದು ನೀವೆಲ್ಲರೂ KTET exam ಬರೆದಿದ್ದೀರಿ. ಅದಕ್ಕೆ ಸಂಬಂಧಿಸಿದಂತೆ ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಸೊ ಇವರು ಬೆಂಗಳೂರಿನವರು ಏನು ಮಾಧ್ಯಮಕ್ಕೆ ಪ್ರಕಟಣೆ ಏನು ಕೊಟ್ಟಿದ್ದಾರೆ ಅಂತಂದರೆ, ದಿನಾಂಕ 30-6-2024ರಂದು ನಡೆದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ KTET 2024ರ ಪರೀಕ್ಷೆಯ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಕೀ ಉತ್ತರಗಳನ್ನು ಇಲಾಖಾ ವೆಬ್ಸೈಟ್ ಅಂದರೆ http schooleducation.karnatakagovernment.inನಲ್ಲಿ ದಿನಾಂಕ 8-7-2024 ಅಂದರೆ ನಾಳೆ ಪ್ರಕಟಿಸಲಾಗುವುದು. ಈ ಪ್ರಕಟಿತ ಉತ್ತರಗಳನ್ನು ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಆಕ್ಷೇಪಣೆಗಳನ್ನು ಸಲ್ಲಿಸಲು, ಅಂದರೆ ನಿಮಗೆ ಆ ಉತ್ತರಗಳು ಸರಿ ಇಲ್ಲದೆ ಇದ್ದರೆ, ಅಂದರೆ ನಿಮಗೇನಾದರೂ ಉತ್ತರಗಳು ಅವ್ರು ಕೊಟ್ಟಿರೋಂಥ ಉತ್ತರಗಳು ನಿಮಗೆ ಸಮಂಜಸ ಅನಿಸಿಲ್ಲ ಅಂದರೆ ನೀವು ಅವರಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸ್ಬೋದು. ಅದಕ್ಕೆ ಕೊನೆ ದಿನಾಂಕ 13-7-2024ರವರೆಗೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಅಂತಂದರೆ ನಿಮಗೀಗ ಇವರು ಬಿಡುವಂಥ ಕೀ ಆನ್ಸರ್ಸೇ ಫೈನಲ್ ಕೀ ಆನ್ಸರ್ಸ್ ಅಲ್ಲ. ಸೊ ನೀವು ಇದಕ್ಕೆ ಸಹ ಆಕ್ಷೇಪಣೆ ಸಲ್ಲಿಸ್ಬೋದು. ಸೊ ಯಾರಾದರೂ ಆಕ್ಷೇಪಣೆ ಸಲ್ಲಿಸಿ ಅದಕ್ಕೆ ಉತ್ತರ ಅವರಿಗೆ ಸಮಂಜಸ ಅನಿಸಿದ್ರೆ ಮತ್ತೆ ಕೀ ಆನ್ಸರ್ಸ್ನ ಚೇಂಜ್ ಮಾಡುವಂಥ ಪಾಸಿಬಿಲಿಟೀಸ್ ಇರ್ತವೆ. ಸೊ ನಾಳೆ ಬರುವಂಥದ್ದು ಆಲ್ಮೋಸ್ಟ್ ಒಂದು 98ರಿಂದ 99% ಖಚಿತ ಅದೇ ಆನ್ಸರ್ಸ್ ಇರ್ತವೆ. ಯಾವುದೋ ಒಂದೋ ಇಲ್ಲ ಎರಡು ಪ್ರಶ್ನೆಗಳಿಗೆ ಉತ್ತರ ಬದಲಾಗ್ಬೋದು ಅಷ್ಟೇ. ಸೊ ಈಗೇನು 8-7-2024 ಅಂದರೆ ನಾಳೆ ಪ್ರಕಟಿಸಲಾಗುವಂಥ ಕೀ ಉತ್ತರಗಳಿದ್ದಾವೋ ಅವುಗಳನ್ನು schooleducation.karnatakagovernment.in ಅಂದರೆ ಅವರ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಬಿಟ್ಟ ತಕ್ಷಣ ನಾವು ಏನು ಕೀ ಉತ್ತರಗಳನ್ನು ಬಿಡ್ತಾರೋ ಅದನ್ನು ನಾವು ವಿಡಿಯೋ ಮಾಡಿ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೇವೆ. ಅದು ಅಲ್ಲದೆ ನಿಮಗೆ ಯಾವುದಾದ್ರೂ ಪ್ರಶ್ನೆಗಳಿಗೆ ಆಕ್ಷೇಪಣೆ ಅಂದರೆ ಈಗ ನಿಮಗೆ ಯಾವುದೋ ಒಂದು ಪ್ರಶ್ನೆಗೆ ಎ ಸರಿ ಇರುತ್ತೆ, ಆದರೆ ಅವರಲ್ಲಿ ಸಿ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಿಮಗೆ ಉತ್ತರ ಕೊಡೋದಲ್ಲದೆ ಅದರ ಜೊತೆಗೆ ನಿಮಗೆ ಕಾರಣನೂ ಕೊಡಬೇಕು ಅವರಿಗೆ. ಅದು ಅವರಿಗೆ ನೀವು ಆಕ್ಷೇಪಣೆ ಸಲ್ಲಿಸುವ ವಿಧಾನ. ಇದಕ್ಕೆ ಪ್ರಶ್ನೆಗಳಿಗೆ ನೀವು ಯಾವ ರೀತಿ ಆಕ್ಷೇಪಣೆ ಸಲ್ಲಿಸಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಸಹ ನಾನು ಕೀ ಆನ್ಸರ್ ಬಿಟ್ಟ ತಕ್ಷಣ ಅದೊಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಈ ಮಾಹಿತಿ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ವೀಕ್ಷಕರೇ, ಇದೇ ರೀತಿಯಾದಂಥ KTET, GPSTR ಮತ್ತು ಯಾವುದೇ ರೀತಿಯಾದಂಥ ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ಎಕ್ಸಾಮ್ಗಳ ಬಗ್ಗೆ ಯಾವುದೇ ಮಾಹಿತಿ ಬಂದರೆ ನಾನು ನಿಮಗೆ ಮೊದಲಿಗೆ ತಿಳಿಸ್ತೇನೆ ಅಂತ ಹೇಳ್ತಾ, ವೀಕ್ಷಕರೇ, ಇಂದಿನ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.